ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇದು ಕನ್ಯಾಕುಮಾರಿಯ ಮಹಾಲಿಂಗಂ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ನಾನು ಕಳೆದ ಕಾರ್ತೀಕ ದೀಪ ಹಬ್ಬದ ಸಮಯದಲ್ಲಿ ಸೇವೆಗಾಗಿ ನೇಮಂಗೆ ಹೋದೆ. ನಾನು ಸೇವೆಯ ನಂತರ ಮನೆಗೆ ಹಿಂತಿರುಗಿದಾಗ ನನ್ನ ಕತ್ತಿನಲ್ಲಿ ಒಂದು ಚಿಕ್ಕ ಗೆಡ್ಡೆ ಇರುವುದನ್ನು ಗಮನಿಸಿದೆ. ಇದನ್ನು ಪರೀಕ್ಷಿಸಲು ನಾನು ಆಸ್ಪತ್ರೆಗೆ ಹೋದೆ. ವೈದ್ಯರುಗಳು ಒಂದು ವಾರಕ್ಕೆ ಮಾತ್ರೆಗಳನ್ನು ತೆಗೆದುಕೊಳ್ಳಲು ಸೂಚಿಸಿದರು. ಆದರೆ ಔಷಧಿಯನ್ನು ತೆಗೆದುಕೊಂಡರೂ ಆ ಗೆಡ್ಡೆಯು ಕರಗಲಿಲ್ಲ ಹಾಗೂ ಹಲವಾರು ದಿನಗಳವರೆಗೆ ಹಾಗೇ ಉಳಿದಿತ್ತು. ನಾನು ನಂತರ ಒಂದು ಸ್ಕ್ಯಾನಿಂಗ್ ಮಾಡಿಸಿದೆ ಮತ್ತು ವೈದ್ಯರುಗಳು ಆ ಗೆಡ್ಡೆಯನ್ನು ತೆಗೆಯಲು ಶಸ್ತ್ರಚಿಕಿತ್ಸೆಯನ್ನು ಶಿಫಾರಸು ಮಾಡಿದರು. ವೈದ್ಯರ ಸಲಹೆಯಂತೆ ನಾನು ಬಯಾಪ್ಸಿಯನ್ನು ಮಾಡಿಸಿದೆ. ಕರುಣಾಮಯಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅನುಗ್ರಹದಿಂದ ಅದು ಒಂದು ಸೌಮ್ಯವಾದ ಗೆಡ್ಡೆ ಎಂದು ಗೊತ್ತಾಯಿತು. ಆದರೆ ಆ ಗೆಡ್ಡೆಯನ್ನು ಕೇವಲ ಶಸ್ತ್ರಚಿಕಿತ್ಸೆಯಿಂದ ತೆಗೆಯಬೇಕಾಗಿತ್ತು. ನಾನು ನಿರಂತರವಾಗಿ ಶಸ್ತ್ರಚಿಕಿತ್ಸೆಯು ಯಶಸ್ವಿಯಾಗಬೇಕೆಂದು ಪ್ರಾರ್ಥಿಸುತ್ತಿದ್ದೆ. ಶಸ್ತ್ರಚಿಕಿತ್ಸೆಯು ಸುಮಾರು 6 ಗಂಟೆಗಳ ಕಾಲ ನಡೆಯಿತು. ನಾನು ಈ ಗೆಡ್ಡೆಯನ್ನು ಬಹಳ ಮುಂಚಿತವಾಗಿ ಕಂಡುಹಿಡಿದು ಅದನ್ನು ತೆಗೆಸಿದ್ದನ್ನು ಕಂಡು ವೈದ್ಯರುಗಳು ಆಶ್ಚರ್ಯಚಕಿತರಾದರು. ಒಂದು ವೇಳೆ ಅದನ್ನು ಗಮನಿಸದೆ ಹಾಗೇ ಬಿಟ್ಟಿದ್ದರೆ ಅದು ಕ್ಯಾನ್ಸರ್ ಗೆಡ್ಡೆಯಾಗಿ ಬದಲಾಗುವ ಹೆಚ್ಚಿನ ಸಾಧ್ಯತೆ ಇತ್ತು. ಬೇಗನೆ ಕಂಡುಹಿಡಿದು ಗೆಡ್ಡೆಯನ್ನು ತೆಗೆದು ಅಂತಿಮವಾಗಿ ಈಗ ಒಳ್ಳೆಯ ಆರೋಗ್ಯವನ್ನು ಕೊಟ್ಟಿದ್ದಕ್ಕಾಗಿ ಸರ್ವೋಚ್ಚ ಭಗವಂತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಅನಂತಕೋಟಿ ಧನ್ಯವಾದಗಳು.